ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ನಾನೊಂದು ಬ್ಯೂಟಿ ಟಿಪ್ಸ್ ತಂದಿದ್ದೀನಿ ಫ್ರೆಂಡ್ಸ್. ಹಾಗೆ ಸ್ಕಿನ್ನು ಡ್ರೈ ಸ್ಕಿನ್ ಇರೋರಿಗೆ ನಾನೊಂದು ಅದ್ಭುತವಾದಂಥ ಒಂದು ಮನೆ ಮದ್ದನ್ನು ತೊಗೊಂಡು ಬಂದಿದ್ದೀನಿ. ಮನೇಲಿ ಇರುವಂಥ ಹೋಮ್ ರೆಮಿಡಿಲೇ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ತುಂಬ ಜನಕ್ಕೆ ಎಷ್ಟೇ ಮೇಕಪ್ ಮಾಡ್ತಾರೆ, ಪಾಪ ಮೇಕಪ್ ಮಾಡ್ಕೊಂಡಿರ್ತಾರೆ, ಒಂದು ಮದುವೆ ಫಂಕ್ಷನ್ ಏನೇ ಹೋಗ್ಬೇಕು ಅಂತ ಮೇಕಪ್ ಮಾಡ್ಕೊಂಡಿರ್ತಾರೆ. ಮೇಕಪ್ ಮಾಡಿ ಒಂದು ಹತ್ತು ನಿಮಿಷ ಆಗೋದಕ್ಕೆ ಪಾಪ ಅವ್ರದ್ದು ಸ್ವಲ್ಪ ಹೊತ್ತಾಗೋದಕ್ಕೆ ಫುಲ್ ಎಲ್ಲ ಡ್ರೈ ಸ್ಕಿನ್ ಆಗೋಗಿರುತ್ತೆ. ಅವ್ರು ಎಷ್ಟೇ ಮೇಕಪ್ ಮಾಡಿ ಏನೇ ಕ್ರೀಮ್ ಆಗಲಿ ಪೌಡ್ರ್ ಆಗಲಿ ಏನೇ ಹಾಕಿದ್ರು ಮತ್ತೆ ಯಥಾ ಪ್ರಕಾರ ಅವ್ರ ಸ್ಕಿನ್ ಅದೇ ಥರ ಇರುತ್ತೆ. ಮತ್ತು ಅವಾಗ ಏನು ಮಾಡ್ತಾರೆ, ಬ್ಯೂಟಿ ಪಾರ್ಲರ್ಗೆ ಒಂದಿನದ ಮಟ್ಟಿಗೆ ಅವರು ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ, ಸ್ಕಿನ್ನ ಒಂದು ಗ್ಲೋ ಮಾಡ್ಕೊಂಡು ಬಂದಿರ್ತಾರೆ ಫ್ರೆಂಡ್ಸ್. ಶಾಶ್ ಶಾಶ್ವತವಾಗಿ ನಮಗೆ ಸ್ಕಿನ್ನು ಯಾವಾಗಲೂ ನಮ್ಮ ಸ್ಕಿನ್ ಗ್ಲೋ ಆಗಿರಬೇಕು ಅಂದರೆ, ಡ್ರೈ ಸ್ಕಿನ್ ಹೋಗಬೇಕು ಅಂದರೆ ಏನು ಮಾಡಬೇಕು, ಅದಕ್ಕೆ ಒಂದು ನಾನು ಟಿಪ್ಸ್ ತೊಗೊಂಡ್ಬಂದಿದ್ದೀನಿ. ಏನೇನು ಅಂತ ಹೇಳ್ತೀರಾ ಫ್ರೆಂಡ್ಸ್? ನಾನು ಮೊದಲು ತೊಗೊಂಡಿರೋದು ಅಕ್ಕಿ ಹಿಟ್ಟು. ಮನೇಲೇ ಮಾಡ್ತೀವಲ್ಲ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಹಾಗೆ ಬಂದು ಅರಿಶಿನ ಪುಡಿ, ಇದು ಕಸ್ತೂರಿ ಅರಿಶಿನ ಅಂತ ಬರುತ್ತೆ, ಅದು ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಹಾಗೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಫಸ್ಟ್ ಇವಾಗ ನಾವೇನು ಮಾಡಬೇಕು ಅಂತಂದರೆ, ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ನಮ್ಮ ಸ್ಕಿನ್ ಎಷ್ಟು ಬೇಕೋ ಅಷ್ಟು, ಮತ್ತು ಚಿಟಿಕೆ ಅರಿಶಿಣ, ಮತ್ತು ನಿಂಬೆಹಣ್ಣು. ಫ್ರೆಂಡ್ಸ್, ಇದನ್ನು ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಇದಿಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಫ್ರೆಂಡ್ಸ್, ಅರಿಶಿಣ ತುಂಬಾ ಆರೋಗ್ಯಕ್ಕೆ, ಹೆಲ್ತ್ಗೆ ಎಲ್ಲ ಒಳ್ಳೆಯದು. ಮತ್ತು ಹಾಗೆ ಬಂದು ಅಕ್ಕಿ ಹಿಟ್ಟು ಅಷ್ಟೇ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ಗಂತೂ. ಓಕೆ, ಅಕ್ಕಿ ಹಿಟ್ಟು ಮತ್ತು ಹಾಗೆ ಅರಿಶಿಣ ಮತ್ತು ಹಾಗೆ ನಿಂಬೆಹಣ್ಣು. ನೀವು ಬೇಕಾದರೆ ಮತ್ತೆ ಹಾಕ್ಕೋಬೋದು. ಜಾಸ್ತಿ ನನಗೆ ನಿಂಬೆಹಣ್ಣು ಬೇಕು ಅನ್ನೋರು ಜಾಸ್ತಿ ನಿಂಬೆಹಣ್ಣ ಈ ಥರ ಹಾಕ್ಕೊಳ್ಳೋದು. ಮತ್ತು ಫ್ರೆಂಡ್ಸ್, ಇವಾಗ ಇದನ್ನು ಮುಖಕ್ಕೆ ಅಪ್ಲೈ ಮಾಡೋದು. ನೋಡಿ ನಾನು ಓಕೆ, ನಾನು ಆಲ್ಮೋಸ್ಟ್ ಮುಖ ವಾಶ್ ಮಾಡ್ಕೊಂಡೇ ಇದ್ದೀನಿ, ಯಾಕೆ ವೀಡಿಯೋ ಮಾಡೋಕ್ಕೋಸ್ಕರ. ಫ್ರೆಂಡ್ಸ್, ಇವಾಗ ಇದನ್ನು ತಗೊಂಡು ಈ ಥರ ಮೇಕೆ ಸ್ಕ್ರಬ್ ಮಾಡಿ ಫ್ರೆಂಡ್ಸ್. ಯಾವಾಗಲೂ ಸ್ಕ್ರಬ್ಬು ಮೇಲಿರಬೇಕು, ಈ ಥರ ಸ್ಕ್ರಬ್ಬು ಮೇಲೆ ತೊಗೊಂಡೋಗ್ಬೇಕು.
ಇದನ್ನು ಒಂದು ಹತ್ತು ನಿಮಿಷ ಬಿಡಬೇಕು ಫ್ರೆಂಡ್ಸ್. ಹತ್ತು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡಬೇಕು. ಒಂದು ಇಪ್ಪತ್ತು ನಿಮಿಷನಾರು ಇಟ್ಕೊಳ್ಳಿ, ಹತ್ತು ನಿಮಿಷನಾರು ಇಟ್ಕೊಳ್ಳಿ, ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಇಟ್ಕೊಳ್ಳಿ. ಈ ಥರ ಸ್ಕ್ರಬ್ ಮಾಡಬೇಕು, ಚೆನ್ನಾಗಿ ಸ್ಕ್ರಬ್ ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಸ್ಕ್ರಬ್ ಮಾಡಿದ್ರೆ ಓಕೆ ನೋಡಿ, ಈ ಥರ ಸ್ಕ್ರಬ್ ಮಾಡಬೇಕು. ಸ್ಪೀಡಾಗಿ ಚೆನ್ನಾಗಿ ಫಾಸ್ಟಾಗಿ ಕೊಡಬೇಕು ಸ್ಕಿನ್ಗೆ. ಓಕೆ ಫ್ರೆಂಡ್ಸ್, ಇದಾಯಿತು. ಇದನ್ನ ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ಓಕೆ ಫ್ರೆಂಡ್ಸ್, ರೆಡಿಯಾಗಿದೆ. ನಿಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ತಗೊಳ್ಳಿ. ಓಕೆ ಫ್ರೆಂಡ್ಸ್, ಅಪ್ಲೈ ಆಗಿದೆ. ಒಂದು ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ತೀನಿ, ಹೇಗೆ ಕಾಣಿಸ್ತದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಫೈನಲಿ ಮುಖ ಎಲ್ಲ ಒಣಗ್ತು. ಈಗ ನಾನು ವಾಶ್ ಮಾಡ್ಕೋತೀನಿ, ನೀಟಾಗಿ ವಾಶ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಫೈನಲಿ ನಾನು ಮುಖ ವಾಶ್ ಮಾಡ್ಕೊ ಬಂದೆ. ನನಗೆ ಈ ಚಳಿ ವೆದರಲ್ಲಿ ಸ್ವಲ್ಪ ಡ್ರೈ ಸ್ಕಿನ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಇದನ್ನ ವಾರಕ್ಕೆ ಒಂದು ಮೂರು ಸಲ ಮಾಡ್ತಾ ಇರ್ತೀನಿ ನನಗೆ. ಯಾಕಂದರೆ ನಾನು ಫ್ರೆಂಡ್ಸ್ ಫೈನಲಿ ನಾನು ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಮುಖ ವಾಶ್ ಮಾಡ್ಕೊಬಂದೆ ನೋಡಿ, ನನ್ನ ಸ್ಕಿನ್ನು ಎಷ್ಟು ಚೆಂದ, ಸ್ಕಿನ್ನು ಸಾಫ್ಟ್ನೆಸ್ ಅನ್ನಿಸ್ತೈತೆ ಫ್ರೆಂಡ್ಸ್ ನನಗೆ. ಯಾವಾಗಲೂ ಅಷ್ಟೇ, ನನಗೆ ಚಳಿಗಾಲ ಬಂದಾಗ ಮುಖ ಎಲ್ಲ ನಂದು ಯಾವಾಗಲೂ ಒಂಥರ ಬಿಗಿತಾ ಇರುತ್ತೆ, ರಫು ಅನ್ನಿಸುತ್ತೆ, ಮತ್ತು ಒಂಥರ ರಟ್ ರಟ್ ಥರ ಆಗುತ್ತಲ್ಲ, ಫುಲ್ ಡ್ರೈ ಆದಂಗೆ ಆಗ್ಬಿಟ್ಟಿರುತ್ತೆ ಸ್ಕಿನ್. ಯಾವಾಗಲೂ ಅಷ್ಟೇ ಫುಲ್ಲು ಡ್ರೈ ಸ್ಕಿನ್ ಆಗ್ಬಿಟ್ಟಿರುತ್ತೆ. ಅವಾಗ ಏನು ಮಾಡ್ತೀನಿ ಅಂದರೆ, ನಾನು ವಾರಕ್ಕಿಲ್ಲ ಅಂದರೂ ಮೂರು ಸಲ ಈ ಥರ ಹಾಕ್ಕೊತಾ ಇರ್ತೀನಿ. ಮತ್ತು ಇನ್ನೊಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೈಟು ಮಲಗಬೇಕಾದ್ರೆ ಹಾಲಿನ ಕೆನೆ ಬರುತ್ತಲ್ಲ, ಹಾಲಿನ ಕೆನೆನ ಚೆನ್ನಾಗಿ ಸ್ಕ್ರಬ್ ಮಾಡಿ ಸ್ಕ್ರಬ್ ಮಾಡಿಕೊಂಡು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಬಿಸಿನೀರಲ್ಲಿ ಉಗುರು ಬೆಚ್ಚ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದಿಲ್ಲ ಅಂತಂದರೆ ಅಲ್ವೇರಾ ಜೆಲ್ಲು, ಅಲ್ವೇರಾ ಜೆಲ್ಲನ್ನ ಚೆನ್ನಾಗಿ ನೈಟ್ ಹೊತ್ತು ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಕೆಮಿಕಲ್ ಯೂಸ್ ಮಾಡೋದಕ್ಕಿಂತನೂ ಪ್ಯೂರ್ ಆಯುರ್ವೇದಿಕ್ ಇದು ಅಲ್ವೇರಾ ಜೆಲ್ಲನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ಯಾವುದು ಪ್ಯೂರ್ ಅನ್ನೋದಿಲ್ಲ ಫ್ರೆಂಡ್ಸ್, ಎಲ್ಲಾದ್ರೂ ಏನಾದ್ರು ಒಂದು ಕೆಮಿಕಲ್ ಹಾಕಿ ಹಾಕಿರ್ತಾರೆ. ಹಾಗಾಗಿ ನಾನೇನು ಹೇಳಿದೆ ಅಂದರೆ, ಹಾಲಿನ ಕೆನೆ ನಮ್ಮ ಮನೆ ಹೋಮ್ ರೆಮಿಡಿ ತುಂಬ ಒಳ್ಳೆ ಮದ್ದು. ಮತ್ತು ಹಾಗೆ ಮತ್ತು ಅಲೋವೆರಾ ಗಿಡದಲ್ಲಿರುತ್ತಲ್ಲ ಅಲೋವೆರಾ ಜೆಲ್, ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಡ್ರೈ ಸ್ಕಿನ್ನ ಹೊರಗಡೆ ತ ಬರ್ಬೋದು ಡ್ರೈ ಸ್ಕಿನ್ನಿಂದ. ಯಾಕಂದರೆ ನನಗಂತೂ ಚಳಿಗಾಲ ಬಂದುಬಿಟ್ರೆ ತುಂಬಾ ಒಂದು ಸ್ಕಿನ್ನು ಫುಲ್ ಡ್ರೈ ಆಗಿಬಿಡುತ್ತೆ, ತುಂಬಾ ಹಿಂಸೆ ಆಗುತ್ತೆ. ಎಷ್ಟೇ ಮೇಕಪ್ ಮಾಡಿದ್ರು ಹತ್ತು ನಿಮಿಷ ಈಚೆಗೆ ಹೋದ ತಕ್ಷಣ ಮುಖ ಎಲ್ಲ ಕಪ್ಪು ಸುತ್ಕೊಳ್ಳೋದು, ಒಂಥರ ಒಣ ಚರ್ಮ ಇರುತ್ತಲ್ಲ ಆ ಥರ ಆಗೋಗಿರುತ್ತೆ. ನಾನು ಮೇಕಪ್ ಮಾಡಿದ್ದೀನ ಅಂತ ಅನ್ನಿಸ್ತದೆ, ಆ ಥರ ಆಗ್ತಾ ಇರುತ್ತೆ. ಹಾಗಾಗಿ ಈ ಥರ ಮಾಡ್ಕೋತೀನಿ. ಏನಂದರೆ ಅರಿಶಿನ, ಅಕ್ಕಿ ಹಿಟ್ಟು, ನಿಂಬೆಹಣ್ಣು, ಮತ್ತು ನೈಟ್ ಹೊತ್ತು ಹಾಲಿನ ಕೆನೆ, ಅಲೋವೆರಾ ಜೆಲ್ ಇದಿಷ್ಟನ್ನು ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ನನ್ನ ಸ್ಕಿನ್ ಎಷ್ಟು ಒಂಥರ ಸಾಫ್ಟ್ನಾಗಿ ಬಂದಿದೆ ನೋಡಿ. ಯಾರಿಗಿಷ್ಟ ಇಲ್ಲ ಈ ಥರ ಸ್ಕಿನ್ ಕ ಅಲ್ವಾ ಪ್ರತಿಯೊಬ್ಬರಿಗೂ. ನೋಡಿ, ನಾನು ಮೇಕಪ್ ಏನೂ ಮಾಡಿಲ್ಲ, ಆದರೂ ನನ್ನ ಸ್ಕಿನ್ ಒಂಥರ ಗ್ಲೋರಿಯನ್ಸ್ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.